ಸಿಂಕ್ ಆಗಿತ್ತು ಇಲ್ಲ ಆಕ್ಚುಲಿ ಅನೌನ್ಸ್ಮೆಂಟ್ ಆಗೋ ಮೊದಲು ಇನ್ನೇನು ಅನೌನ್ಸ್ ಆಗ್ತದೆ ಇನ್ನೇನು ಅನೌನ್ಸ್ ಆಗ್ತದೆ ಪಿ ಎ ಪ್ರೊಡಕ್ಷನ್ ಇಂದ ಅನೌನ್ಸ್ ಆಗ್ತಾ ಇದೆ ಅಂತ ಹೇಳಿದಾಗ ಯಾರು ಆ ಶಾರ್ ಕೂತ್ಕೊಂಬ ಓಕೆ ಕುತ್ಕೊಂಡೆ ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡಿದ್ದಾರೆ ಆಗ್ಬೋದು ನೀನು ಈಗಲೇ ಪ್ರೊಡಕ್ಷನ್ ಸ್ಟೆಪ್ ಶುರು ಮಾಡ್ಬಿಟ್ಟಿದೀಯ ಅಂತ ಬ್ಯೂಟಿಫುಲ್ ಸಿನ್ ಕಲಾ ಪಿ ಎ ಪ್ರೊಡಕ್ಷನ್ ಅಲ್ಲಿ ಪಿ ಎ ಪೃಥ್ವಿ ಎಂಬರವರ ನಟನೆ ಪೃಥ್ವಿ ನಾನು ಆಗ್ಲೇ ಹೇಳ್ದಂಗೆ ಅಮ್ಮ ಇಸ್ ಸಚ್ ವಂಡರ್ಫುಲ್ ಸ್ವೀಟ್ ಹಾರ್ಟ್ ಅವರು ಸರ್ ಅಂತಹ ಒಂದು ಅದ್ಭುತವಂತ ನಾಯಕ ನಟನನ್ನ ನಮ್ಮ ಚಿತ್ರರಂಗಕ್ಕೆ ಕೊಟ್ಟಂತ ತಾಯಿ ಅವರ ಪ್ರೊಡಕ್ಷನ್ ಅಲ್ಲಿ ಕೊತ್ತಲವಾಡಿ ಅನ್ನೋ ಒಂದು ಸೂಪರ್ ಸಿನಿಮಾದಲ್ಲಿ ನೀವ್ ಆಕ್ಟ್ ಮಾಡ್ತಾ ಇರೋದು ನಿಮ್ಗೆ ಎಷ್ಟು ಎಕ್ಸೈಟ್ಮೆಂಟ್ ಅದೆ ತುಂಬಾ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಗೊತ್ತಿಲ್ಲ ಬಟ್ ಸ್ಟಾರ್ಟಿಂಗಿಂದ ಶುರು ಮಾಡ್ತೀನಿ ಮೊದಲನೇದಾಗಿ ಶರಣ್ ಸರ್ ಧನ್ಯವಾದಗಳು ಸರ್ ನೀವು ಈ ಇವೆಂಟನ್ನು ಗ್ರೇಸ್ ಮಾಡಿರೋದಕ್ಕೆ ನಾನು ಈಗಲೂ ಶರಣ್ ಸರ್ ಜ ಬಗ್ಗೆ ಒಂದು ಮಾತು ಹೇಳಿ ನಾನು ಮಾತೇ ಮೂವಿ ಬಗ್ಗೆ ಹೇಳ್ತೀನಿ ನಾನು ಒಂದು ಈವೆಂಟ್ಗೆ ಹೋಗಿದ್ದೆ ಅಲ್ಲಿ ನಾನು ರೆಡಿ ಆಗ್ತಾ ಇದೆ ನನ್ನ ಯಾರೋ ಬಂದು ಹೇಳಿದ್ರು ಶರಣ್ ಸರ್ ಬಂದಿದ್ದಾರೆ ಅಂತ ನಾನು ಅಂದ್ಕೊಂಡೆ ಶರಣ್ ಸರ್ ರೆಡಿ ಆಗ್ತಿರ್ತಾರೆ ರೆಡಿ ಆದಮೇಲೆ ನಾನು ಅವ್ರನ್ನ ಭೇಟಿ ಆಗಿರಲಿಲ್ಲ ಆಮ್ ಇಸ್ ಬಿಗ್ಗೆಸ್ಟ್ ಫ್ಯಾನ್ ಬಿಕಾಸ್ ನಾನು ಡ್ಯಾನ್ಸರ್ ಸೊ ಇನ್ನೊಬ್ಬ ಅದ್ಭುತ ಡ್ಯಾನ್ಸರ್ನ ನೋಡಿದಾಗ ಅದು ಒಂದು ಸೋಲ್ ಕನೆಕ್ಷನ್ ಇರುತ್ತೆ ಸೊ ಶರಣ್ ಸರ್ ನಮ್ಮ ಆಮೇಲೆ ಭೇಟಿಯಾಗೋಣ ಅಂತ ರೆಡಿ ಆಗ್ತಾ ಶರಣ್ ಸರ್ ನನ್ನ ಹತ್ರನೇ ಬಂದ್ಬಿಟ್ರು ಬಂದು ಮಾತಾಡಿ ಆಶೀರ್ವಾದ ಮಾಡಿ ಹೋದ್ರು ನಾನು ನಿಜವಾಗ್ಲೂ ಆವತ್ತು ನೆನೆಸ್ಕೊಂಡೆ ಯಾವ ಲೆವೆಲ್ಗೆ ಈ ಸೋ ಸಿಂಪಲ್ ಅಂತ ಒಂದು ಸಿನಿಮಾ ರಿಲೀಸ್ ಆದ ತಕ್ಷಣ ನನಗೆ ಫೋನ್ ಮಾಡಿ ಒಂದು ಹಾಫ್ ಆನ್ ಅವರ್ ಮಾತಾಡಿದ್ದಾರೆ ನನ್ನ ಸಿನಿಮಾ ರಿಲೀಸ್ ಆದಾಗ ಯಾವ ಸ್ಟಾರ್ ಮಾಡ್ತಾರೆ ಆ ಥರ ಅಪ್ಪು ಸರ್ ಒಂದ್ಸರಿ ನನಗೆ ಫೋನ್ ಮಾಡಿದರು ನೆಕ್ಸ್ಟ್ ಫೋನ್ ಮಾಡಿದ್ರು ಶರಣ್ ಸರ್ ಸೊ ಅಂತ ಒಂದು ಅದ್ಭುತವಾದ ಮನಸ್ಸಿರುವಂತಹ ಇನ್ನೊಬ್ಬ ಬೆಳಿಬೇಕು ಬೆಳಿಬೇಕನ್ನುವಂತಹ ಮನಸ್ಸಿರುವಂತಹ ಅದ್ಭುತವಾದ ಸಿಂಪಲ್ ಸ್ಟಾರ್ ಸರ್ ಥ್ಯಾಂಕ್ ಯು ವೆರಿ ಮಚ್ ಸೊ ನಾನು ಹೇಳಿದ್ದು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ರಾಜು ಸರ್ ನನ್ನ ಮೊದಲಿಂದ ಪರಿಚಯ ಅವರು ಇದು ನನಗೆ ಹೇಳಿರುವಂಥ ಎರಡನೇ ಕತೆ ಮನೆಯಲ್ಲಿ ಕತೆ ಹೇಳಿದ್ರು ಕತೆ ಹೇಳಿದಾಗ ನಾನು ಭಾಳ ಖುಷಿಯಾಯಿತು ಒಂದು ಹಳ್ಳಿಯ ಸೊಗಡಿರುವಂತಹ ಹಳ್ಳಿಯ ಮುಗ್ಧ ಯಟ್ ಪವರ್ಫುಲ್ ಇನ್ನೊಸೆಂಟ್ ಎಟ್ ವೆರಿ ಸ್ಟ್ರಾಂಗ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂತ ಬಹಳ ಬಹಳ ದಿನಗಳಿಂದ ನನಗೆ ಮನಸ್ಸಿತ್ತು ಅಂತ ಒಂದು ಅದ್ಭುತವಾದ ಕತೆ ಇದು ಕತೆ ಹೇಳಿದರು ಕತೆ ಹೇಳಿದ ಮೇಲೆ ನನ್ನ ಮಗಳಿಗೆ ಪ್ರಾಯಶಃ ಎರಡು ವರ್ಷ ಆಗ ಚಿಕ್ಕವಳು ಅವಳಿಗೆ ಸ್ಟ್ರೇಂಜರ್ ಆಂಗ್ಸೈಟಿ ಇತ್ತು ಯಾರನ್ನ ನೋಡಿದ್ರು ಕೂಡ ಹತ್ರ ಹೋಗ್ತಾ ಇರಲಿಲ್ಲ ರಾಜು ಸರ್ ಹತ್ರ ಬಂದ್ಬಿಟ್ಟು ರಾಜು ಸರ್ನ ಹಗ್ ಮಾಡ್ತಿದ್ದಾಳೆ ಹೋಗಿ ಕಾಲು ಮುಗಿತಿದ್ದಾಳೆ ಲಿಟ್ರಲಿ ಕಾಲ್ ಮುಕ್ತು ಹೀಗೆಲ್ಲ ಮಾಡ್ತಾ ಇದ್ದಾಳೆ ಆಮೇಲೆ ರಾಜು ಸರ್ ಹೋದಾಗ ರಾಜು ಸರ್ ಹಿಡ್ಕೊಂಡು ನಮಂದು ಬಾಯಿ ಹೇಳ್ತಿದ್ದಾಳೆ ನಾನಿದ ಏನು ಸೈನ್ ಇದು ಒಂಥರ ತೀರಾ ಡಿಫ್ರೆಂಟ್ ಆಯ್ತಲ್ಲ ಮೇ ಬಿ ಏನೋ ಒಂದು ಒಂಥರ ಕಟ್ ಫೀಲಿಂಗ್ ಬರುತ್ತಲ್ಲ ಏನೋ ಒಂದು ಇಂಪಾರ್ಟೆಂಟ್ ಆಗಿರ್ಬೋದಪ್ಪ ಈ ಫಿಲ್ಮು ಅಂತ ನನಗನ್ಸ್ತು ಅಲ್ಲಿಂದ ಸ್ಟಾರ್ಟ್ ಆಯ್ತು ಗುಡ್ ಸೈನ್ಸ್ ನಾನು ಸ್ವಲ್ಪ ದಪ್ಪ ಆಗಿದ್ದೆ ನಾನಾಗೆ ಜಿಮ್ ಹೋಗಕ್ಕೆ ಶುರು ಮಾಡಿದೆ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಮಾಡಿದೆ ಫೈಟ್ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದ್ವಿ ನಾನು ಮತ್ತೆ ಸಾಗರ್ ಮಾಸ್ಟ್ರು ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಯಿತು ಮೊದಲನೇ ಶಾರ್ಟ್ ನೋಡಿದಾಗಲೇ ನನಗೆ ಕಾರ್ತಿಕ್ ಅವರ ಒಂದು ಫ್ರೇಮ್ ನೋಡಿದಾಗಲೇ ಏನೋ ಒಂದು ಗ್ರೇಟ್ ಫೀಲಿಂಗ್ ಸಿನಿಮಾ ಸ್ಟಾರ್ಟ್ ಆಗಿದ್ದು ಗೊತ್ತಾಗಿಲ್ಲ ಮೊಗಲಿದ್ದು ಗೊತ್ತಾಗಿಲ್ಲ ಆ್ಯಂಡ್ ಒನ್ಸ್ ಅಗೇನ್ ದ ಕಾಸ್ಟ್ ನಾನು ಇವ್ರು ನೋಡಿದಾಗ ಬೈತಾರೆ ಈಗ ನೀವು ಕೂಡ ಬೈಬೇಡಿ ನನ್ನ ಫೇವ್ರೆಟ್ ಟೆಸ್ಟ್ ಫೇವ್ರೆಟ್ ಹೀರೋಯಿನ್ ಜೊತೆ ಕೆಲಸ ಮಾಡಿದಾಗಲೂ ಅಷ್ಟು ಖುಷಿಯಾಗಲ್ಲ ಖುಷಿಯಾಗಿಲ್ಲ ಗೋಪಾಲ್ ಸರ್ ಜೊತೆ ಕೆಲಸ ಮಾಡಿದಾಗ ಅಷ್ಟು ಖುಷಿ ಆಯಿತು ಅದು ಒಂದು ರೊಮ್ಯಾನ್ಸ್ ಟ್ರೆಮೆಂಡಸ್ ಇಂಟೆನ್ಸಿಟಿ ಇರುವಂತಹ ಒಬ್ಬ ಆ್ಯಕ್ಟರ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಬಹಳ ದಿನಗಳಿಂದ ಮನಸ್ಸಿತ್ತು ಪ್ರೀವಿಯಸ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಿತ್ತು ಅವರು ಅದೇ ಮ್ಯಾಮ್ ಹೇಳಿದಾಗ ಸಿಕ್ಕಿಲ್ಲ ಅವರು ಈ ಸಿನಿಮಾದಲ್ಲಿ ಸಿಕ್ಕಿದ್ರು ಆ್ಯಂಡ್ ರಾಜೇಶ್ ಸರ್ ಯೂಶ್ವಲಿ ಅವ್ರ ಸಿನಿಮಾಗಳ ಅವರ ಸೀರಿಯಲ್ ಇಂದ ಅವ್ರನ್ನ ನೋಡ್ತಾ ಬಂದಿದ್ದೀನಿ ಇಸ್ ಟ್ರೆಮೆಂಡಸ್ ಫ್ಯಾನ್ ಸೊ ಇವರಿಬ್ಬರು ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥ ಅವಕಾಶ ಈ ಸಿನಿಮಾದಲ್ಲಿ ಸಿಕ್ತು ಕಾವ್ಯ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಮಾನ್ಸಾ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಬಂತು ಎಲ್ಲನೂ ಚೆನ್ನಾಗಿ ಆಗ್ತಿದೆಯಲ್ಲ ಈ ಸಿನಿಮಾದಲ್ಲಿ ಅಂತ ಅನಿಸ್ತಾ ಬಂತು ಆ್ಯಂಡ್ ಯಾವಾಗಲೂ ಐ ಐ ಗೋ ಬ್ಯಾಕ್ ಟು ದಟ್ ಪಾಯಿಂಟ್ ವೆನ್ ನನ್ನ ಮಗಳು ಇವರು ಕಾಲಿಡ್ತಿದ್ಲಲ್ಲ ಅದೇ ಪಾಯಿಂಟಿಗೆ ಹೋಗ್ತಾ ಇದೆ ಎಲ್ಲ ಆಯಿತು ಸಿನಿಮಾ ಮುಗೀತು ಇನ್ನೇನು ಎಲ್ಲ ರೆಡಿ ಆಗಬೇಕು ರಿಲೀಸ್ಗೆ ಅನ್ನೋ ಅಷ್ಟರಲ್ಲಿ ಅಂದರೆ ಮೊದಲಿಂದ ಹೇಳ್ತಾ ಇದ್ದಿದ್ದು ಒಂದೇ ಇವರು ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸ್ ಪ್ರೊಡಕ್ಷನ್ ಹೌಸು ಪ್ರೊಡಕ್ಷನ್ ಹೌಸ್ ಅವರು ಹಂಗೆ ಹೇಳಿದ್ರು ಪ್ರೊಡಕ್ಷನ್ ಹೌಸ್ ಅವ್ರು ಹಿಂಗೆ ಹೇಳಿದ್ರು ಹೌದಾ ಓಕೆ ನಿಮ್ಗೆ ಏನೋ ಸರ್ಪ್ರೈಸ್ ಇದೆ ನಿಮ್ಗೆ ಏನೋ ಸರ್ಪ್ರೈಸ್ ಆಯಿತು ಸರ್ಪ್ರೈಸ್ ಇರ್ಲಿ ಸರ್ ಇವತ್ತು ಹೋಗೋಣ ಎಲ್ಲಿಗೆ ಸರ್ ಪ್ರೊಡಕ್ಷನ್ ಹೌಸರ್ ನಾವು ಮೀಟ್ ಮಾಡಿ ಆಯ್ತು ಹೋಗೋಣ ಬೆಳಗ್ಗೆ ಎದ್ದು ರೆಡಿ ಆಗ್ತೀನಿ ಸರ್ ಎಲ್ಲಿ ಎಲ್ಲಿ ಸರ್ ನೈಸ್ ರೋಡ್ ನೈಸ್ ರೋಡ್ ಆಯ್ತಾ ಆಮೇಲೆ ಹಾಸನ್ ರೋಡ್ ಹಾಸನ್ ರೋಡ್ ಎಲ್ಲಿ ಸರ್ ಪ್ರೊಡಕ್ಷನ್ ಹೌಸ್ ಆಯ್ತು ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಹೋಗ್ತಾ ಇದೀವಿ ಏನೂ ಬಿಟ್ಕೊಟ್ಟಿಲ್ಲ ಬಿಲೀವ್ ಇಟ್ ಅಟ್ ನಮ್ಗೆ ಗೋಪಾಲ್ ಸರ್ಗೂ ಸರ್ಪ್ರೈಸ್ ಎಲ್ಲರಿಗೂ ಪ್ರತಿಯೊಂದು ಸರ್ಪ್ರೈಸ್ ಆ ಒಂದು ಸೀಕ್ರೆಟ್ ಯಾವ ಲೆವೆಲ್ ಮೇಂಟೈನ್ ಮಾಡಿದ್ರು ಅಂತ ಹೋಗ್ತಾ ಇದ್ದೀನಿ ಆಯ್ತು ಹಾಸನಿಂದ ಎಲ್ಲಾ ಒಳಗೆ ಎಲ್ಲ ಹೋದ್ವಿ ಓದ್ವಿ ಓದಿ ಓದ್ವಿ ಒಂದು ದೊಡ್ಡ ಗೇಟು ಗೇಟ್ ಹತ್ರ ಐ ನಾಟ್ ಲಯಿಂಗ್ ರಾಜು ಸರ್ ಕೂಡ ಇದ್ರು ಕೋಇನ್ಸಿಡೆನ್ಸ್ ಹೇಳ್ಬೋದು ಕಾಕತಾಳಿಯ ಹೇಳ್ಬೋದು ನನಗೆ ಗೂಗ್ಲಿ ಸಿನಿಮಾದ ಹಾಡುಗಳು ಬಹಳ ಇಷ್ಟ ನಾನು ಆ ಹಾಡನ್ನ ಜಾಸ್ತಿ ಕೇಳ್ತಾ ಇದ್ದೀನಿ ಗೇಟ್ ಮುಂದೆ ಆ ಹಾಡು ನನ್ನ ಕಾರಲ್ಲಿ ಪ್ಲೇ ಆಗ್ತಾ ಇದೆ ಒಂದಷ್ಟು ಹೊತ್ತು ಕಾದ್ವಿ ಯಾರೋ ಬಂದ್ರು ಕೀ ತೆಗೆದ್ರು ಒಳಗೆ ಹೋದ್ವಿ ಅದೇ ಹಾಡು ಕೇಳ್ತಾನೆ ಹೋಗ್ತಾನೆ ಇದೀನಿ ನಾನು ಒಂಥರ ಅಭಿಮಾನಿ ಬರ್ತಾ ಬರ್ತಾಯಿದ್ದೆ ಬಂದು ಹೀಗೆ ಕಾರಿಂದ ಇಳ್ದೆ ಮನೆ ಓಕೆ ಹಿಂಗೆ ಇದ್ದೀನಿ ಮ್ಯಾಮ್ ಇದ್ದಾರೆ ನಾನು ಒಂದು ಸೆಕೆಂಡ್ ನಿಂತೆ ನಂಗೆ ಮುಂದೆ ಹೋಗ್ಬೇಕಾ ಇನ್ನೇ ಹೋಗ್ಬೇಕಾ ಏನಿದು ಇದೆ ಅನ್ನೋ ಟೈಪು ಹೋದೆ ಮ್ಯಾಮ್ನ ಮೀಟ್ ಮಾಡಿದೆ ಸರ್ನ ಮೀಟ್ ಮಾಡಿದೆ ನನಗೀಗಲೂ ನೆನಪಿದೆ ಎಲ್ಲ ಮಾತಾಡಿ ಎಲ್ಲ ಈ ವಾಪಸ್ ಹೋಗೋದು ಮ್ಯಾಮ್ಗೆ ನಾನು ಕಾಲಿಡ್ದಾಗ ಅವ್ರು ಹೇಳಿರುವಂಥ ಮಾತು ನನ್ನ ಮಗನಿಗಿಂತ ಚೆನ್ನಾಗಿ ಬೆಳೆಯಪ್ಪ ಅಂತ ಸೊ ಅಂಥ ಮಾತು ಪ್ರಾಯಶಃ ಯಾರು ಹೇಳ್ತಾರೆ ಆ್ಯಂಡ್ ನನಗೆ ಮಿಡ್ಡಲ್ಲಿ ಏನೋ ಒಂದು ಸಮಸ್ಯೆ ಆಯಿತು ಆ ಸಮಸ್ಯೆ ಆದಾಗ ಪ್ರೊಡಕ್ಷನ್ ಹೌಸ್ ಅವ್ರಿಗೆ ಸುಮ್ಮನೆ ಹೀಗೆ ಶೇರ್ ಮಾಡಿದೆ ರಾಜು ಸರ್ ಹತ್ರ ಇಡೀ ಇಡಿ ನಾನು ನಿಮ್ಗೊಂದು ಐದು ನಿಮಿಷ ಫೋನ್ ಮಾಡ್ತೀನಿ ಅಂತ ಹೇಳಿ ಆ ಸಮಸ್ಯೆ ಯಾವ ಲೆವೆಲ್ಗೆ ಬಗೆಹರಿಸಿದ್ರು ಅಂದರೆ ನಮ್ಮ ಹತ್ತು ಹದಿನೈದು ಒಂದು ಒಂದಿಂದಲೇ ಆ ಮನೇಲೆ ಇದ್ದರು ತುಂಬ ಜನ ನನಗೆ ಯಾರಪ್ಪ ಇದು ಪ್ರೊಡಕ್ಷನು ಈ ಲೆವೆಲ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಿಜವಾಗ್ಲೂ ಅವ್ರ ಮಗನ ಥರನೇ ಎಲ್ಲಾರನ್ನ ನೋಡ್ಕೊಳ್ತಾರೆ ನಿಜವಾಗ್ಲೂ ಹೇಗೆ ಎಸ್ ಸರ್ ವಿದೌಟ್ ಬ್ಯಾಕ್ಗ್ರೌಂಡ್ ಬಂದು ಒಂದು ಎಂಪೈರ್ನ ಕ್ರಿಯೇಟ್ ಮಾಡಿದರು ಬಿ ಎ ಇಂದ ಮ್ಯಾಮ್ ಖಂಡಿತವಾಗ್ಲೂ ನನ್ನಂತಹ ಇನ್ನಷ್ಟು ಬ್ಯಾಗ್ರೌಂಡ್ ಇಲ್ಲದೇ ಇರುವಂತಹ ಕಲಾವಿದರಿಗೆ ಆಸರೆಯಾಗಿ ನಿಲ್ತಾರೆ ದೊಡ್ಡ ದೊಡ್ಡ ಫಿಲ್ಮ್ ಫಿಲ್ಮ್ಗಳನ್ನು ಅವ್ರಿಗೋಸ್ಕರ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಒಂದು ದೊಡ್ಡ ಯಶಸ್ವಿ ಸಿನಿಮಾ ಆಗಲಿ ಅಲ್ಲ ನಾನು ನನ್ನ ಮನ್ಸಾರೆ ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ ಮನ್ಸಾರೆ ಮನಸ್ಸಿಂದ ನಾನು ಹಾರೈಕೆ ಮಾಡ್ತೀನಿ ಬಿಕಾಸ್ ಯೂಶಲಿ ನನ್ನ ಸಿನಿಮಾಗಳಂತೂ ಬಂದಾಗ ಏನೋ ಒಂದಷ್ಟು ಕಾನ್ಸ್ಟೆಂಟ್ಗಳಿಂದಾಗಿ ಮಾರ್ಕೆಟು ಅದು ಇದು ಅಂತ ಹೇಳಿ ಕತೆ ತುಂಬಾ ಚೆನ್ನಾಗಿ ಹೇಳಿರ್ತಾರೆ ಬಟ್ ಏನು ಮಾಡಿರಲ್ಲ ಪೃಥ್ವಿಯಪ್ಪ ಅನ್ನೋ ಒಂದು ಒಂದು ಭಾವನೆ ಇರುತ್ತೆ ಬಟ್ ಇಲ್ಲಿ ಒಬ್ಬ ಸ್ಟ್ರಗ್ಲಿಂಗ್ ಆ್ಯಕ್ಟರ್ ಅಂತ ಗಣನೆಗೆ ತಗೊಳ್ಳದೆ ಸಿನಿಮಾಗೆ ಏನು ಬೇಕು ಕತೆಗೆ ಏನು ಬೇಕು ಅನ್ನೋದನ್ನು ಎಲ್ಲವನ್ನು ಮ್ಯಾಮ್ ಮತ್ತು ಸರ್ ಕೊಟ್ಟಿದ್ದಾರೆ ನಿಜವಾಗ್ಲೂ ಅವರಿಗೆ ನಾನು ಎಷ್ಟು ಅಂದರೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಬ ಕಡಿಮೆ ಆಗುತ್ತೆ ನನ್ನ ಮಗಳು ಹೇಗೆ ಈ ಒಂದು ಸೈನ್ ಕೊಟ್ಟಿದ್ರು ದಿಸ್ ವಿಲ್ ಬಿ ಒನ್ ಆಫ್ ದ ಇಂಪಾರ್ಟೆಂಟ್ ಫಿಲ್ಮ್ ಇನ್ ಮೈ ಕರಿಯರ್ ಅಂತ ದಿಸ್ ವಿಲ್ ಬಿ ಒನ್ ಆಫ್ ದ ಇಂಪಾರ್ಟೆಂಟ್ ಫಿಲ್ಮ್ ಇನ್ ಮೈ ಕರಿಯರ್ ಅಂತ ಹೇಳ್ತೀನಿ ಅದಕ್ಕೆ ರಾಜು ಸರ್ಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ನನ್ನ ಜೊತೆ ಕೆಲಸ ಮಾಡುವಂಥ ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲರೂ ಟೆಕ್ನಿಷಿಯನ್ಸ್ ಬಹಳ ಒಂದು ಪ್ರೀತಿಯಿಂದ ಈ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದಾರೆ Uh, and uh, I'm, I'm really grateful for this moment in my life thank you